Hi guys, welcome back to my YouTube channel. ಇವತ್ತು ಈ ಮನೆಗೆ ಬಂದಿದ್ದೆ ಅಂದ್ರೆ ನಮ್ಮ ತಂಗಿನ ಸ್ವಲ್ಪ ಇಲ್ಲಿ ಕಳಿಸಿ ನಾನು ಧಾರವಾಡಕ್ಕೆ ಹೋಗ್ಬೇಕಿತ್ತು ರೀ. ಸೊ ಧಾರವಾಡಕ್ಕೆ ಹೋಗಿ ನನಗೆ ಏನು ಬೇಕಾದೆಲ್ಲ ತೊಗೋಬೇಕು. ಅದಾದಮೇಲೆ ಸೌ ಮದ್ವೆ ಪ್ರಿಪ್ರೇಷನ್ ಹೆಂಗೆ ಆಗತೈತೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತೀನಿ. ಜವಳಿ ಅಂಕರು ಹಾಕ್ಸಾರ ಈಗ ಆಲ್ರೆಡಿ. ನಿನ್ನೆ ಅವ್ರು ಕರೆದಿದ್ರು, ನಿನ್ನೆ ಮಾರ್ಕೆಟಿಗೆ ಹೋಗಿ ಸ್ವಲ್ಪ ಐಟಮ್ಸ್ ಎಲ್ಲ ಬೇಕಾಗಿರೋದು ಅಂದ್ರೆ ಮದುಮಗಳಿಗೆ ಏನೇನು ಇಂಪಾರ್ಟೆಂಟ್ ಇರ್ತದಲ್ಲ ಅದನ್ನೆಲ್ಲ ತೊಗೊಬರಕ್ಕೆ ಕರೆದಿದ್ರು. ಬಟ್ ನಾನು ಹುಬ್ಳಿಗೆ ಹೋಗೋದಿತ್ತು, ನನ್ನ ಫ್ರೆಂಡ್ ಡಿಲಿವರಿ ಆಗೈತಿ. ಸೊ ಪಾಪು ನೋಡಕ್ಕೆ ಹೋಗಿದ್ನಿ. ಪಾಪು ನೋಡಾದ್ಮೇಲೆ ಅನಿಸ್ತ ಇಲ್ಲಿ ಹೋಗಿದ್ರೆ ನಡೀತಿತ್ತು ಮಧ್ಯಾಹ್ನ ಕಡೆ ಅಂತಂದು, ಇರಲಿ ಅಂಥೇಳಿ ಇವತ್ತು ಮತ್ತೆ ಹೋಗೋದಿತ್ತು. ನಂದು ಸ್ವಲ್ಪ ಏನೇನೋ ಐಟಮ್ಸ್ ಎಲ್ಲ ಪರ್ಚೇಸ್ ಮಾಡೋದಿತ್ತು. ಸೊ ಅದಕ್ಕಾಗಿ ಇವತ್ತು ಹೊಂಟೀನಿ. ಇವತ್ತು ಹೋಗಿ ನಾವು ಏನೇನು ಮಾಡಿದ್ವಿ, ಏನೇನು ತೊಗೋತೀವಿ ಅನ್ನೋದು ತೋರಿಸ್ತೀನಿ. ಅದಾದಮೇಲೆ ನಮ್ದು ಮದ್ವೆ ಪ್ರಿಪ್ರೇಷನ್ ಹೆಂಗಿರ್ತದ ಓವರ್ ಆಲ್ ಎಲ್ಲ ಇದ್ರಾಗ ವಿಡಿಯೋದಾಗ ಇರ್ತದ. ಸೊ ಸ್ಕಿಪ್ ಮಾಡ್ದಂಗೆ ವಿಡಿಯೋ ನೋಡಿರಿ. ಹಂಗೆ ನಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನನ್ನ ಹೇರ್ ಸ್ಟೈಲ್ ಹೆಂಗಾಗ್ಯದವ
ತಲೆ ತಗೊಂಡಿಲ್ಲ
ಇವತ್ತಲ್ಲದು. ಈಗ ಜಸ್ಟ್ ಅಂಗಡಿಗೆ ಬಂದೀವ್ರಿ, ಯಾರಿಗ ಅಕ್ಷತಾಗ ಡ್ರೆಸ್ ತೊಗೊಳಕಂತ ಹೇಳಿ.
ನೋಡಿ
ಹಾಂ, ನಾ ಎಷ್ಟು ಅಡ್ಡಾಡೀವಿ ಅಂತಂದ್ರೆ ಈಗ ಜಸ್ಟ್ ಹಾಂ ಕಾಲಂಕ್ರು ಸಿಕ್ಕಾಪಟ್ಟೆ ಸಾದೈತಿ.
ಜಗ್ಗ ಜಗ್ಗ
ಟೈಮಿಂಗ್ ಬಂದಾಗ ನಾವು ನಾಲ್ಕು ಗಂಟೆ ಆಗೈತ್ರಿ. ಈಗ ಟೈಮಿಂಗ್ ಆರೂವರೆ ಆಗ್ಯದ. ಆರೂವರೆ ಅಂದ್ರೆ ಎರಡೂವರೆ ತಾಸೊಳಗೆ ಜಸ್ಟ್ ಒಂದು ಡ್ರೆಸ್ ತೊಗೊಂಡೇವಿ ಇನ್ನು. ಆಮೇಲೆ ಈಗ ಸ್ವಲ್ಪ ಏನೋ ಅಂತಾರಲ್ಲ ಜ್ಯುವೆಲರಿ, ಹಾಂ ಅದು ಜ್ಯುವೆಲರಿ, ಹಾಂ ಇದಕ್ಕೆ ಅರ್ಶಿಣ ಶಾಸ್ತ್ರಕ್ಕೆ ರೀ ಹಾಕೊಂಡು ಕಾಸು ನಾವು ಮನೆ ಒಳಗೆ ಹಂಗೆ ಡೆಕೋರೇಷನ್ ಮಾಡಿಕಿನ ಚಂದ ಮೇ ಫೋಟೋ ಶೂಟ್ ಮಾಡ್ರಾತ ಅಂತ ಹೇಳಿ ಅದನ್ನ ತೊಗೊಂಡೇವಿ.
ಹಳದಿ ಹಳದಿ ಫಂಕ್ಷನ್. ಅವ್ರ ಏನ್ ಅನ್ಕೋತಿರ್ತಾರ ಹೇಳೇನೀಗ, ಈಕಿ ಮದುಮಗಳ
ಮುಗೀತ. ಹಾಂ ಹಾಂ ಈಕೆ ನಮ್ಮ ಮದುಮಗಳ್ರಿ.
ಕೆಟ್ಟ ಖರಾಬ್ ಐತಿ ಫೇಸ್.
ಇಲ್ಲಿ ನೋಡಾತಿರಲ್ರಿ, ಇವು ಜಸ್ಟ್ ನನಗೆ ತೊಗೊಳಕಂತ ನೋಡಿದ್ದು ಒಂದು ಸೀರೆನೂ ಇಷ್ಟ ಆಗಿದ್ದಿಲ್ಲ ಅವತ್ತು. ಮತ್ತು ಮಾರನೇ ದಿವ್ಸ ಹೋಗಿ ಅಲ್ಲೇ ಅಂಗಡಿಯಾಗ ತೊಗೊಂಬಂದೆ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಹೋದ್ವಿ ಅಂದ್ರೆ ಬಂಗಾರ ಅಂಗಡಿಗೆ ರೀ. ಹೋಗಿ ಚೈನ್ ಪರ್ಚೇಸ್ ಮಾಡಿದೆ ನಾನು. ಹ್ಞೂ ಆ ಚೈನ್ ಸೌಗರಿ, ಬಟ್ ನಾನು ಅಂಟಿಗೆ ಆಮೇಲೆ ಸೌಗ ಸುಳ್ಳು ಹೇಳಿದ್ದೆ, ಇಲ್ಲ ನನಗೆ ರೀ ನಾ ಎಕ್ಸ್ಚೇಂಜ್ ಮಾಡತ್ತೇನೆ ನನ್ನ ಚೈನ್ ಅಂತೇಳಿ ಸುಳ್ಳು ಹೇಳಿ ತೊಗೊಂಡೆ ರೀ ಹೊಸ ಚೈನ. ಸೌಗ ಅಲ್ಲೇ ಸ್ಟೇಜ್ ಮೇಲೆ ಹಾಕಿರಾತಂಥೇಳಿ ನನಗೆ ಇಷ್ಟ ಆದವು ರೀ. ಆ್ಯಂಡ್ ಮಸ್ತ್ ಅದಾವೆ ರೀ ಚೈನ್. ಆ ಚೈನದ ಫೋಟೋ ಥಂಬ್ನೇಲ್ ಒಳಗೆ ಹಾಕಿರ್ತೀನಿ ರೀ, ನೋಡ್ಕೊಬೋದು. ಸೊ ಇದನ್ನ ತೊಗೊಂಡು ಕಾಸು ಮತ್ತು ಇನ್ನೂ ಸ್ವಲ್ಪ ಶಾಪಿಂಗ್ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡ್ವಿ.
Guys good morning. ಇವಾಗ ಜಸ್ಟ್ ಆರೂವರೆಗೆ ಅಂತ ಹೇಳಿ ಟೈಮ್ ಆರು ಮೂವತ್ತೈದು ಆಗ್ಯದ. ಸೊ ಇವಾಗ ನಾ ಸವಾರ ಮನೆಗೆ ಹೊಂಟೇನಿ, because ಆಕಿದ ಫೋಟೋಶೂಟ್ ಅದ ರೀ ಇವತ್ತು. ಮಂಜುನ ಎಬ್ಬಿಸ್ ಕಳಿಸ್ಬೇಕಂತಲ ಅಂದ್ಲ ರೀ, ಬಟ್ ಮಂಜು ಮಕ್ಕೊಂಡಾನ. ನಮ್ಮ ಮಾಮ ಹೊಲಕ್ಕೆ ಹೋಗ್ಯಾನ ರೀ. ಸೊ ಯಾರು ಕರ್ಕೊಂಡು ಹೋಗಾರ ಯಾರು ಇರ್ಲಿದ್ದ ಕಾರಣಕ್ಕೆ ನಡ್ಕೊಂಡು ಹೊಂಟೇನಿ. ಹೋಗಿ ಆಕಿನ ಚಂದ ರೆಡಿ ಮಾಡಿ, ಪ್ಲೇಸ್ಮೆಂಟ್ ಎಲ್ಲ ಅಂತ ನಮಗೂ ಗೊತ್ತಿಲ್ಲ. ಸೊ ಇಲ್ಲಿಂದ ನಾನು ರೆಡಿಯಾಗಿ ಹೋಗ್ಬೇಕು ರೀ ಮಾರ್ನಿಂಗ್, ಅಂದ್ರೆ ಸೀರೆ ಅಷ್ಟೇ ಇಲ್ಲಿಂದ. ಆಮೇಲೆ ಅಲ್ಲಿ ಕಾಸ್ಟ್ಯೂಮ್ ಎಲ್ಲ ಚೇಂಜ್ ಮಾಡಿಸ್ತೀನಿ. ಇಷ್ಟೊತ್ತನ ಕೂಡ ರೆಡಿ ಇರ್ಬೇಕಿತ್ತು ರೀ, because ಒಂದು ನಾಲ್ಕು ಕಾಸ್ಟ್ಯೂಮ್ ಚೇಂಜ್ ಮಾಡತ್ತೀವಿ. ಸೊ ಅಲ್ಲಿ ಟೈಮ್ ಹಿಡಿತದ, ಒಂದು <clears throat> ಸೀರೆ ಮೇಲೆ ಆತ ಅಥವಾ ವೆಸ್ಟರ್ನ್ ವೇರ್ ಮೇಲೆ ಆತ. ಫೋಟೋಸ್ ಜಾಸ್ತಿ ಆಗಿರೋದ್ರಿಂದ ಟೈಮಿಂಗ್ ಭಾಳ ಹಿಡಿತದ. ಬಟ್ it's okay, ಒಟ್ಟೇನೋ ಟ್ರೈ ಮಾಡತ್ತೀವಿ. ಫೋಟೋಶೂಟ್ ಅಂದ್ರೆ ಅಷ್ಟು ದೊಡ್ಡ ಹೆವಿ ಫೋಟೋಶೂಟ್ ಅಲ್ರಿ, ಸಿಂಪಲ್ ನಮ್ಮ ವೇ ಒಳಗೆ ಎಷ್ಟು ಮಾಡ್ಬೇಕಲ್ಲ ಅಷ್ಟು ಮಾಡ್ಸಕತ್ತೀವಿ. ಅಂದ್ರೆ ನಾವು ಮಾಡ್ಸಕತ್ತಿಲ್ಲ ರೀ, ನಮ್ಮ ಅಣ್ಣಾರು ಮಾಡ್ಸಕತ್ತಾರ. ಬಟ್ ಹೊಂಟೇವ್ರಿ. ದೇವ್ರಿಗೆ ನಮಸ್ಕಾರ ಮಾಡಿಬಿಡ್ರಿ ಅತ್ತ. ಕಾಣಿಸ್ತಿಲ್ಲ ಗೊತ್ತಿಲ್ಲ, ಬಟ್ ಅಲ್ಲಿ ಸಿಗ್ತೇನೆ ರೀ ರೆಡಿ ಮಾಡುವಾಗ.
ನೋಡಿರಿ, ಯಾರು ಇರಲಿಲ್ಲ ಬಸ್ ಸ್ಟಾಪ್ನಾಗ. ಹಂಗೆ ಜೀವನದಾಗ ಯಾರು ಇರಂಗಿಲ್ಲ ರೀ, ಒಬ್ಬೊಬ್ರು ಇರ್ತೀವಿ, ಅಡ್ಜಸ್ಟ್ ಮಾಡ್ಕೋಬೇಕು.
ಜಸ್ಟ್ ಲೊಕೇಶನ್ಗೆ ಬಂದು ರೀಚ್ ಆಗೇವಿ. ಒಂದು ಸ್ವಲ್ಪ ಫೋಟೋ ಶೂಟ್ ಮಾಡ್ಕೊಳತ್ತೀವಿ. ಅಂದ್ರೆ ನಂದು, ಆಮೇಲೆ ಅವ್ರದ್ದು ಮಾಡ್ತಾರೆ ನಮಗೆ ಗೊತ್ತಿಲ್ಲ ನಮಗೆ.
ಹುಡುಗಿ ಹೆಂಗೆ ರೆಡಿ ಆಗ್ಯಾಳ ನೋಡು ಅಂತ ಹೇಳ್ತಾಳ್ರಿ. ಹ್ಞೂ ಗಮ್ಮಿ ಗಮ್ಮಿ ಬಿಡೈ ಕಿಸದ್ಲ ಹಾಲು ಹೊಳ ಹೊಳ ಹೊಳ. ಎಲ್ಲ ಮೇಕಪ್ ನಂದ ನೋಡ್ರಿ. ಯಾರ ಕೊಡೋರು ಇದ್ರೆ ಕೊಡ್ರಿ ಆಫರ್. ಚಂದ ಮಾಡೇನಿಲ್ರಿ ನೋಡ್ರಿ, ಮಸ್ತ್ ಕಾಣತ್ತಾಳ್ರಿ. ಪೂರ್ತಿ ಒಂದ್ಸರಿ ತೋರಿಸ್ತೀನಿ. ಟೀ ಕಾಕ ನೋಡ್ರಿ, ಇಷ್ಟು ಚಂದದ ಪ್ಲೇಸ್. ನಿಮ್ಗಂತ ವಿಡಿಯೋ ಮಾಡತ್ತೀನಿ ನಾನು. ನಾ ಡ್ರೆಸ್ ಚೇಂಜ್ ಮಾಡ್ಕೊಂಡೆ ರೀ ಈಗ. ಈಗ ಅಂತಂದ್ರು ಒಂದು ಏನಿಲ್ಲ ಅಂದ್ರೆ ಒಂದು ಎರಡು ತಾಸು ಆತು ಡ್ರೆಸ್ ಚೇಂಜ್ ಮಾಡ್ಕೊಂಡು. ಅಂದ್ರೆ ನಂಗೆ ಅದು ಡ್ರೆಸ್ ಕಂಫರ್ಟಬಲ್ ಆಗವಲ್ತಿತ್ತು ಓಡಾಡೋದಕ್ಕೆ ಮಟ್ಟೋದಕ್ಕೆ. ಇದೇನೋ ಸ್ವಲ್ಪ ಕಂಫರ್ಟಬಲ್ ಆಗತೈತ್ರಿ. ಫೋಟೋ ಶೂಟ್ ನಡ್ದೈತ್ರಿ, ಒಟ್ಟು ಮಸ್ತ್ ನಡ್ದೈತಿ. ಅಯ್ಯೋ ನನ್ನ ಟಿಕ್ಲಿಗೆ ಹೋತ್ರಿ.
ತಡ್ರಿ, ಕರೆಕತ್ತಾರಲ್ಲೇ ಬರ್ತಾನೆ, ಆಮೇಲೆ ಬಂದು ಬಿಟ್ಟಕ್ಕೆ. ಬೇಸರಾಗಿದ್ದಾರೆ ಅಂದ್ರೆ ಮಕ್ಕೊಂಬಿಟ್ರೆ ಸಾಕು, ನಿದ್ದೆ ಬರ್ತೈತೆ, ಹಂಗಾಗ್ತೈತಿ. ಬಟ್ ಇರಲಿ ರೀ, ಮಾಡೋಣ. ಹಾಯ್ ಗಾಯ್ಸ್, ಹೊಸ ಆಯಿಲಿನ ಟ್ರಿಕ್ ಟ್ರೈ ಮಾಡೇನ್ರಿ, ಹೆದ್ರಾಕ ಹೋಗ್ಬೇಡ್ರಿ ಯಾರು. ಬಟ್ ನೋಡ್ರಿ ಹೆಂಗಾಗ್ಯದ. I think it's not perfect, but it's okay. ಒಂದು ಸ್ವಲ್ಪ ನಾ ಅನ್ಕೊಂಡಂಗೆ ಬಂದದ ರೀ. ಸೊ ಇನ್ನೊಂದು ಎರಡು ಸರಿ ಟ್ರೈ ಮಾಡಿದ್ರೆ ಪರ್ಫೆಕ್ಟ್ ಬರ್ತೈತಿ. ಸೊ ಅಲ್ಲಿ ತನಕ ವೇಟಿಂಗ್. ಹಾಯ್ ಗಾಯ್ಸ್, ಇವತ್ತು ಕೊಡಲಿ
ನೀನ ನೋಡಿಲ್ಲ. ಔಚ್, ಫೋನ್ ಇಟ್ಟರ್ ಮಜಾ ಐತೆ.
ಲಗ್ನ ಪತ್ರ ಕೊಡಾಕಂತ ಹೇಳಿ ಓನ್ ಓನ್ ಅಡ್ಡಾಡತ್ತೇವ್ರಿ. ಅದು ಇಂಥ ಬಿಸ್ಲಾಗ ನನಗರ ತಲೆ ಹಾಪಾಗಿ ಹೊಂಟತ್ರಿ.
ಆ
ಇರಲಿ, ಒಟ್ಟು ಲಗ್ನ ಕಾರ್ಡ್ ಕೊಟ್ಟು ಬರೋನು. ಪಾಪ ಮದ್ಮಗಳ ಕರ್ಗನ ಆಗೋಗ ಇರಲಿ,
ನನ್ನ ಮುಖ ನೋಡುವಂಗಿಲ್ಲ.
ನಡೀತದ. ಒಟ್ಟು ಇವತ್ತು ಮುಗಿಸ್ಬೇಕ್ರಿ ಲಗ್ನ ಪತ್ರ ಕೊಡೋದು. ಈಗ ನಾನು ನಿಮ್ಗೆ ಹೇಳಿದ್ನಿ, ಕಂಟಿನ್ಯೂ ಮಾಡ್ತೀನಿ ನಾನು ಲಾಗ್, ನಾವು ಓಡಾಡೋದು ಮಟ್ಟೋದು ಅಂತ ಹೇಳಿ. ಬಟ್ ನಾಲ್ಕು ದಿನ ಅಡ್ಡಾಡೇವ್ರಿ ಈಗ ನಾವು ಏನೋ ಧಾರವಾಡ. ಒಂದೀಟು ವೀಡಿಯೋ ಮಾಡೋಕೆ ಪುರ್ಸೊತ್ತು ಸಿಕ್ಕಿಲ್ಲ ರೀ ನಂಗೆ, ಅಷ್ಟು ಓಡಾಡೀವಿ. ಅಂದರೆ ಎಂಟು ಗಂಟೆಗೆ ಓಡಾಡೋಕೆ ಸ್ಟಾರ್ಟ್ ಮಾಡ್ದಾರ, ಹತ್ತು ಗಂಟೆ ತನಕ ನಾನು ಅದನ್ನು ತೊಗೊಳ್ಳೋದು ಇದನ್ನು ತೊಗೊಳ್ಳೋದು ಬರೀ ಇದಾಗ್ಯದ. ಅದು ಕಂಟಿನ್ಯೂ ಫೋರ್ ಡೇಸ. ಸೊ ರಗಡ ಹೊಂಟೈತಿ. ಇನ್ನು ಧಾರವಾಡ ಸಂತೆ ಮುಗ್ದದ ರೀ, ಏನಿಲ್ಲ ಧಾರವಾಡದಾಗ ತೊಗೊಳ್ಳೋದು. ಇನ್ನೇನಿದ್ರು ಇಲ್ಲೇ ಊರಾಗಂತ. ಅದಾದಮೇಲೆ ಈಗ ಒಂದು ಸ್ವಲ್ಪ ಮಕ್ಕಳಿಗೆ ಏನಾರ ಹಚ್ಕೋಬೇಕ್ರಿಪ್ಪ, ಕರ್ಗ ಹೆಗ್ನಾಗ.
ನೀ ಏನ್ ಚಂದ ಹೆಸರು ಇಡಾತೀಯವ್ವ, ನನ್ನ ಅಸಹ್ಯ ಮಾಡಿಟ್ಟಿ.
ಅಲ್ಲಿ ಸಿಗ್ತೇನೆ ರೀ, ಬಾಯ್ ತೇರು ಹೇಳ್ತೈತೆ ರೀ ನಮ್ದೀಗ.
ಬಾಯ್ ಬಾಯ್. ಏ ಬಿಡ ಬೇಯವ್ವ, ನನ್ನ ಆಕಾರ ನೋಡು
ಹೆಂಗಂದ್ರೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಬೇಸರ ಆಗೈತೆ ರೀ. ಇನ್ನೂ ಮೂರು ಮನೆ ಅದಾವ, ಮೂರು ಮನೆ ಮುಗಿಸ್ಬೇಕಾ. ತಡ್ರಿ, ರೋಡ್ ತೋರಿಸ್ತೇನೆ ನಿಮ್ಗೆ ಫಸ್ಟ್.
ಎಷ್ಟು ಚಂದ ಐತಿ ಇದು. ನೀರುದ್ರಾಗ ಏನ್ ಹಾಕಿವಿ ನಾವು ಸ್ವಲ್ಪ
ವಾ
ನಮ್ದ ತೀರ ಹೇಳ್ತೈತಿ.
ಸತ್ಯನ ಜೊತೆ ಜೊತೆ ಇರಲಿ ರೀ, ಒಟ್ಟು ತಿ ಹಾಂ ತೀರ್ಸ ಬಿಡ್ತೇವೆ ರೀ ಇವತ್ತು ನೀನ ಕೊಟ್ಟ ಕಾಸು.
ಒಂದೊಂದು ನಿಮಿಷಕ್ಕೆ ಒಂದೊಂದ್ ಥರ ಆಕಾರ ಆಗತೈತಿ. ಭಾಳ ಕಲರ್ ಹುಜ್ಜ.
ಮಕ ಅನ್ನೋ ನೋಡೋ ಆಕಾರಿಲ್ಲ ನಂದು, ಹೋಗ್ಲಿ ರೀ, ಮದುಮಗದ ಇಲ್ಲ, ನಡೀತದ. ಆಮೇಲೆ ಸಿಗ್ತೀನಿ, ಬಾಯ್. ಹಾಯ್ ಗಾಯ್ಸ್, ಇವತ್ತಿಗೆ ಪ್ರಿಪ್ರೇಷನ್ ಲಾಗ್ ಮುಗಿಸ್ತೇನೆ ರೀ ನಾನು. ಸಾಕಾದ ನನಗೆ ಎಂಟು ದಿನದಿಂದ ಇದನ್ನ ಕಂಟಿನ್ಯೂ ಮಾಡಾತೇನಿ. ಸೊ ನಾಳೆಯಿಂದ ಪ್ರೋಗ್ರಾಮ್ ಸ್ಟಾರ್ಟ್ ಆಕೈತಿ, ನಾ ಪ್ರೋಗ್ರಾಮ್ ವೀಡಿಯೋಸ್ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ. ಎಷ್ಟು ಬೇಸರ ಆಗೈತೆ ಅಂತಂದ್ರೆ ನಿನ್ನೆ ಅಡ್ಡಾಡಿ ಬಂದು ರಾತ್ರಿ ಇಲ್ಲ ಎರಡು ಗಂಟೆ ತನಕ ಕಾಲು ನೋದಾವ್ರಿ ನನ್ನವರ. ಎರಡು ಗಂಟೆ ತನಕ ಆ ಹಿಂಗ್ಯಾಕೆ ಮಾತಾಡತ್ತ ಅಂತ ತಪ್ಪು ತಿಳ್ಕೊಬೇಡ್ರಿ. ನನ್ನ ಹಲ್ಲು ಚೂಪ್ ಇರೋದ್ರಿಂದ ಅವು ನನ್ನ ನಾಲ್ಗೆ ಕೊರಾಕತ್ಬಿಟ್ಟೈತಿ, ಮಾತಾಡೋಕ್ಕಾಗತ್ತಿಲ್ಲ ನಂಗೆ. ಇರಲಿ, ಎಷ್ಟು ಬ್ಯಾಸ್ರ ಆಗೈತೆ ಅಂದ್ರೆ ಎರಡು ಗಂಟೆ ತನಕ ಎಚ್ಚರಿದ್ದೆ ರೀ ಕಾಲು ನೋವು ಕಡ್ದಕ್ಕೆ. ಮತ್ತು ಮುಂಜಾನೆ ಎದ್ದು ನಮ್ಮ ತಂಗಿಗೆ ಅಡುಗೆ ಮಾಡಿ ತಿನ್ನಿಸಿ ರೊಟ್ಟಿ ಕೊಟ್ಟು ಕಟ್ಟಿ ಕಳಿಸಿದೆ ರೀ. ಈಗ ಆವಾಗ ಮಕ್ಕೊಂಡೇನಿ ರೀ ನಾ ಹನ್ನೊಂದು ಗಂಟೆಗೆ ಅಂದ್ರೆ ಮಕ್ಕೊಂಡಾಗ ಈಗ ಮೂರುವರೆ ಆಗ್ಯದ ರೀ. ಈಗ ಎದ್ದೇನಿ, ಎದ್ದು ಎದ್ದು ಹಂಗೆ ಲಾಗ್ ಕಂಟಿನ್ಯೂ ಮಾಡೇನಿ. ಆ್ಯಂಡ್ ಈ ವಿಡಿಯೋ ಇಲ್ಲಿಗೆ ಮುಗ್ಸಾತೀನಿ ರೀ ನಾನು, ಯಾಕಂದ್ರೆ ನಾಳೆಯಿಂದ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ದು ವಿಡಿಯೋಸ್ ಎಲ್ಲ ಹಾಕ್ತೇನೆ. ಸೊ ನನ್ನ ಯೂಟ್ಯೂಬ್ ಚಾನಲ್ ನಿಮ್ಗೆ ಇಷ್ಟ ಆಗುವಂಗೆ ಇರಾಕೆ ಟ್ರೈ ಮಾಡ್ತೀನಿ. ಸಾರಿ, ಯಾಕಂತಂದ್ರೆ ವಿಡಿಯೋ ಕರೆಕ್ಟಾಗಿ ಹಾಕಕ್ಕೆ ಆಗತ್ತಿಲ್ಲ ರೀ ನನ್ನ ಕಡೆಯಿಂದ. ನೀವೇ ನೋಡಾತ್ತೀರಿ, ಜಗ್ಗ ಅಡ್ಡಾಡೋದು ಬರಾತೈತ್ರಿ, ಅದು ಇದು ಅಂಥೇಳಿ ರಗಡ್ ಕೆಲಸ ಬರಾತಾವ್ರಿ. ಸೊ ಖಾಲಿ ಆಗತ್ತಿಲ್ಲ ರೀ ನಾನು, ಆದರೂ ಇನ್ಮೇಲಿಂದ ಖಾಲಿಯಾಗಿ ವಿಡಿಯೋ ಮಾಡಿ ನಿಮಗೋಸ್ಕರ ಹಾಕ್ತೇನೆ ರೀ. ಸೊ ಹಂಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನನ್ನಿಂದ ಏನಾದರೂ ತಪ್ಪಾಗಿದ್ರೆ ಕ್ಷಮೆ ಇರಲಿ. ಹಾಗೆ ಬಾಯ್ ಬಾಯ್.